ಬದುಕೆಲ್ಲ ಬರಡು, ಜಲದವ್ವನ ಕರೆ, ಬಾಳೆಲ್ಲ ಹಸಿರು. ಗಂಗವ್ವ ಮುನಿದರೆ ಬದುಕೆಲ್ಲ ಬರಡು, ಜಲದವ್ವನ ಕರೆ ಬಾಳೆಲ್ಲ ಹಸಿರು. ನೀರಿಗೆ ಬಂತು ಬರ, ಬರದಲ್ಲಿ ಸುಗ್ಗಿಯಾಯ್ತು ವ್ಯಾಪಾರ. ನೀರಿಗೆ ಬಂತು ಬರ, ಬರದಲ್ಲಿ ಸುಗ್ಗಿಯಾಯ್ತು ವ್ಯಾಪಾರ. ಅಳೆದಳೆದು ಮಾರ್ತಾರ ಕೋಟಿ ಕೋಟಿ ವ್ಯವಹಾರ, ಕೋಟಿ ಕೋಟಿ ವ್ಯವಹಾರ. ನೀರಿಗೆ ಬಂತು ಬರ, ಬರದಲ್ಲಿ ಸುಗ್ಗಿಯಾಯ್ತು ವ್ಯಾಪಾರ. ಅಳೆದಳೆದು ಮಾರ್ತಾರ ಕೋಟಿ ಕೋಟಿ ವ್ಯವಹಾರ, ಕೋಟಿ ಕೋಟಿ ವ್ಯವಹಾರ. ಮಳೆ ಹನಿ ಮರತಾರ, ನದಿ ನೀರ ತಿರುಗಿಸಿ ತರ್ತಾರ. ಮಳೆ ಹನಿ ಮರತಾರ, ನದಿ ನೀರ ತಿರುಗಿಸಿ ತರ್ತಾರ. ಮೇಲೆತ್ತು ತರ ನೀರ, ಕೋಟಿ ಕೋಟಿ ವ್ಯವಹಾರ, ಕೋಟಿ ಕೋಟಿ ವ್ಯವಹಾರ. ಏಳರ ಮೇಲೆಷ್ಟು ಸೊನ್ನೆ, ಎಪ್ಪತ್ತು ಲಕ್ಷ ಜನರ ನಗರ. ಏಳರ ಮೇಲೆಷ್ಟು ಸೊನ್ನೆ, ಎಪ್ಪತ್ತು ಜನರ ಲಕ್ಷ. ಏಳರ ಮೇಲೆಷ್ಟು ಸೊನ್ನೆ, ಎಪ್ಪತ್ತು ಲಕ್ಷ ಜನರ ನಗರ. ಬೆಳೆದೆವು ದಣಿದ ಊರ, ತಣಿದು ಕಾಯುವ ಬೆಂಗಳೂರ. ಬೆಳೆದು ದಣಿದ ಊರ, ತಣಿಯಲು ಕಾಯ್ದ ಬೆಂಗಳೂರ. ನೀರಿಗೆ ಬಂತು ಬರ, ಬರದಲ್ಲಿ ಸುಗ್ಗಿಯಾಯ್ತು ವ್ಯಾಪಾರ. ಅಳದಳದು ಮಾರ್ತಾರ ಕೋಟಿ ಕೋಟಿ ವ್ಯವಹಾರ, ಕೋಟಿ ಕೋಟಿ ವ್ಯವಹಾರ. ಬೇಡ ಬೇಡ ಇವೆಲ್ಲ ಪಿಚ್ಚುಗಳು, ಹೈ ಲೋ ಎಲ್ಲ ವೇರಿಯೇಷನ್ಗಳು.
ಆಫ್ ಮಾಡಿದ್ದಾರೆ.
ಈ ಮ್ಯೂಸಿಕ್ ಎಲ್ಲ ಕಮ್ಮಿ.